ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಬದಲಾಗದಾತನು, ಬದಲಾವಣೆ ಇಲ್ಲದಾತನು, ಮಾರ್ಪಡದಾತನು, ಮಾತು ತಪ್ಪದಾತನು ಆಗಿರುವ ದೇವರು ದೇವಕುಮಾರನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಭೂಮಿ ಆಕಾಶಗಳನ್ನು, ಆ ಸಾಗರ ಸಮುದ್ರ ಚರಾಚರಗಳನ್ನು ನಿರ್ಮಿಸಿದಾತನಾದ ಹಾಗೂ ತಾನು ಕೊಟ್ಟ ಮಾತನ್ನು ನೆರವೇರಿಸುವಾತನಾದ ಯಾವಾಗಲೂ ಅಂತ ಸರ್ವಶಕ್ತ ದೇವರನ್ನು, ಆತನ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಕ್ಷಣ ನಾವು ಆ ಆತ್ಮರಕ್ಷಣೆಗೆ ಅಥವಾ ಪರಲೋಕ ಮಾರ್ಗದ ಕಡೆಗೆ ಅಥವಾ ದೇವರ ಚಿತ್ತಾನುಸಾರ ಜೀವಿಸುವ ಕಡೆಗೆ, ಆರೋಗ್ಯದಾಯಕ ಜೀವಿತದ ಕಡೆಗೆ ಹೋಗಲು ಬೇಕಾದ ದೇವರ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ದೇವರ ಶಕ್ತಿಯುತ ಜೀವವುಳ್ಳ ವಾಕ್ಯ ಭಾಗ ಅಂಶ ಪ್ರಿಯರೇ, ದೇವರ ಆತ್ಮನಲ್ಲಿ, ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದುವುದು. ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದುವುದು ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ದೇವರ ಆತ್ಮನ, ಪರಿಶುದ್ಧ ಆತ್ಮನ ಸಹಾಯವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ಮೂಲಕ ಕೇಳಿಕೊಳ್ಳೋಣ ಪ್ರಿಯರೇ. ನೀವೆಲ್ಲರೂ ಈ ವಾಕ್ಯ ಭಾಗದಲ್ಲಿ ಏಕೀಭವಿಸಿ ಅರ್ಥ ಮಾಡಿಕೊಳ್ಳುವಂತೆ, ವಾಕ್ಯದಲ್ಲಿರುವ ಸತ್ಯ ಸ್ವಾತಂತ್ರ್ಯ ಪಡೆಯುವಂತೆ, ಸೈತಾನನ ಕಾರ್ಯಗಳನ್ನು, ಮರಣವನ್ನು, ಶರೀರವನ್ನು, ಲೋಕವನ್ನು, ಸೈತಾನನ್ನು ಜಯಿಸಲು ಬೇಕಾದ ಆ ವಾಕ್ಯ ಜ್ಞಾನ, ಆತ್ಮಜ್ಞಾನ, ದೈವಜ್ಞಾನ ಪಡೆದುಕೊಳ್ಳುವಂತೆ ಈ ವಾಕ್ಯ ಭಾಗದಿಂದ ದೇವರ ಆತ್ಮನ ಸಹಾಯಕ್ಕಾಗಿ ಪ್ರಾರ್ಥಿಸೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಸದಾ ಜೀವಿಸುವಾತನೇ, ನಮ್ಮ ಸೃಷ್ಟಿಕರ್ತನೇ, ರಕ್ಷಕನೇ, ಪೋಷಕನೇ ದೇವ, ಜನಿಸಿದ ದಿನದಿಂದ ಇಲ್ಲಿವರೆಗೆ ತಾಯಿ ಗರ್ಭದಿಂದ ಹಿಡಿದು ನಮ್ಮನ್ನು ಮುಪ್ಪಿನವರೆಗೂ ಹೊತ್ತು ಸಾಕಿ ಸಲಹುವ ದೇವರಾಗಿದ್ದೀರಿ. ನಿಮಗೆ ಸ್ತೋತ್ರ ದೇವ. ನೀವು ಬದಲಾವಣೆ ಇಲ್ಲದಾತನು, ಮಾರ್ಪಡದೇ ಇರುವಾತನು, ನಮ್ಮನ್ನು ನೀವು ಬದಲಾಗಲು ನಿಮ್ಮ ವಾಕ್ಯದ ಮೂಲಕ ಕರೆಯುತ್ತಿದ್ದೀರಿ. ನಮ್ಮನ್ನು ನೀವು ನಿಮ್ಮಂತೆ ಪರಿಶುದ್ಧರಾಗಿ, ನೀತಿವಂತರಾಗಿ, ಅಮರಜೀವಿಗಳಾಗಿ ಜೀವಿಸುವಂತೆ ನಿಮ್ಮ ಶಿಲುಬೆಯ ಸಂದೇಶಕ್ಕೆ ಯೇಸುವಾದ ನಿಮ್ಮ ಪ್ರಿಯ ಕುಮಾರನ ಬಳಿಗೆ ಕರೆದಿದ್ದೀರಿ. ಅದಕ್ಕಾಗಿ ಸ್ತೋತ್ರ ತಂದೆ. ದೇವ, ನಿಮ್ಮ ವಾಕ್ಯದ ಮೂಲಕ ಈ ವಾಕ್ಯ ಭಾಗದಲ್ಲಿ ಬಂದಿರುವ ಪ್ರತಿಯೊಬ್ಬ ಮಗ ಮಗಳು, ಸೇವಕ ಸೇವಕಿ ಯಾರೇ ಆಗಿರ್ಬೋದು ಪ್ರಭುವೇ, ಅವರೆಲ್ಲರೂ ನಿಮ್ಮಂತೆ ಬದಲಾಗಲು, ನಿಮ್ಮಂತೆ ಮಾರ್ಪಡಲು ಮತ್ತು ನಿಮ್ಮಂತೆ ಕೊಟ್ಟ ಮಾತನ್ನು ನೆರವೇರಿಸುವ ದೇವ ನೀವು ಹೇಗಿದ್ದರೂ ಹಾಗೆ ನಾವು ಕೂಡ ನಿಮ್ಮ ವಾಕ್ಯದ ಪ್ರಕಾರ ನಡೆದು ಕೊಟ್ಟ ಮಾತನ್ನು ನೆರವೇರಿಸುವ ದೇವರ ಮಕ್ಕಳಾಗಿ ಜೀವಿಸುವಂತೆ ಅನುಗ್ರಹಿಸಿರಿ ದೇವ. ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ, ಅಂತರಂಗದಲ್ಲಿ ವಿಶೇಷ ಬಲ ಹೊಂದುವುದು ಹೇಗೆ ಎನ್ನುವ ವಾಕ್ಯವನ್ನು ಧ್ಯಾನಿಸುವಾಗ ನೀವೇ ಜೀವವುಳ್ಳ, ಕ್ರಿಯೆ ಮಾಡುವ, ಇಬ್ಬಾಯಿ ಕತ್ತಿಗಿಂತ ಹರಿತವಾದ ಕೀಲು ಮಜ್ಜೆಗಳ ದೇಹಾತ್ಮಗಳ ಪ್ರಾಣಗಳ ತೂರಿ ಹೋಗುವಂಥ ಹೃದಯದ ಆಶೆ ಆಲೋಚನೆಗಳನ್ನು ವಿವೇಚಿಸಿ ಅರ್ಥ ಮಾಡಿಕೊಳ್ಳುವಂಥ ನಿಮ್ಮ ವಾಕ್ಯದ ಮುಖಾಂತರ ನಮ್ಮ ಜೀವದಲ್ಲಿ ಕಾರ್ಯ ಮಾಡಿ ತಂದೆ, ನಮ್ಮ ಜೀವನದಲ್ಲಿ ಕಾರ್ಯ ಮಾಡಿರಿ, ವಿಶೇಷ ಬಲ ನೀಡಿರಿ ನಿಮ್ಮ ಪರಿಶುದ್ಧ ದೇವರಾತ್ಮನ ಮೂಲಕ. ಹೀಗೆ ಮಾಡಿ ಅಂಧಕಾರದ ಸಕಲ ಶಕ್ತಿಯಿಂದ ನಿಮ್ಮ ಮಕ್ಕಳಾದ ನಮ್ಮೆಲ್ಲರನ್ನು ಬಿಡುಗಡೆ ಮಾಡಿ ನಿಮ್ಮ ಪ್ರಿಯ ಕುಮಾರ ಯೇಸು ಕ್ರಿಸ್ತನ ರಾಜ್ಯಕ್ಕೆ ಸುರಕ್ಷಿತವಾಗಿ ಸೇರಿಸಬೇಕೆಂದು ಸಕಲ ಘನಮಾನ ಮಹಿಮೆ ಆತ್ಮಸ್ವರೂಪ ತಂದೆ ಪರಿಶುದ್ಧನೇ ನೀವೇ ಹೊಂದಿಕೊಳ್ಳಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಸ್ತೋತ್ರ ಸಮರ್ಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Spirit fire. ಬನ್ನಿರಿ ಪ್ರೇರೆ, ಆಂತರ್ಯದಲ್ಲಿ ದೇವರಾತ್ಮನ ಮೂಲಕ ವಿಶೇಷ ಬಲ. ಹೌದು ಪ್ರೇರೆ, ನಾವು ವಾಕ್ಯದ ಮುಖಾಂತರ ವಿಶೇಷ ಬಲ ಹೊಂದುತ್ತೇವೆ. ವಾಕ್ಯದ ಪ್ರಕಾರ ನಡೆಯುವ ಮೂಲಕ ಆ ವಾಕ್ಯದಲ್ಲಿರುವ ದೇವರಾತ್ಮ ಮೂಲಕ ವಾಕ್ಯ ಬರೆಯಲ್ಪಟ್ಟಿದೆ ಪ್ರೇರೆ. ಆ ದೇವಜನರು ದೇವರಾತ್ಮ ತುಂಬಿ, ಆತ್ಮದಲ್ಲಿ ತುಂಬಿ ದೇವರು ನುಡಿಯುವುದನ್ನೇ ಬರೆದರು ಪ್ರೇರೆ. ಅದೇ ದೇವರ ವಾಕ್ಯ. ಹೌದು ಪ್ರೇರೆ, ಆ ಆಂತರ್ಯದಲ್ಲಿ ದೇವರ ಆತ್ಮನ ಮೂಲಕ ವಿಶೇಷ ಬಲ ಎನ್ನುವ ಅಂಶದೊಳಗೆ ನಾವು ನೋಡುವುದಾದರೆ ಪ್ರೇರೆ, ಎಫೆಸ ಪತ್ರಿಕೆ, ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಿಂದ ಹದಿನೇಳನೇ ವಾಕ್ಯದವರೆಗೆ ನೋಡಿಕೊಳ್ಳೋಣ ಪ್ರೇರೆ. Ephesian letter chapter three verse fourteen to seventeenth word. ಇಲ್ಲಿ ಓದುವುದಾದರೆ, ಹೀಗಿರಲಾಗಿ ಯಾವ ತಂದೆಯ ಯಾವ ತಂದೆಯಿಂದ ಭೂಪರಲೋಕಗಳಲ್ಲಿರುವ ಪ್ರತಿ ಜನವು ಹೆಸರು ತೆಗೆದುಕೊಳ್ಳುತ್ತದೋ ಆ ತಂದೆಯ ಮುಂದೆ ನಾನು ಮೊಣಕಾಲೂರಿಕೊಂಡು, ಪೌಲನು ಹೇಳುತ್ತಿದ್ದಾನೆ ಪ್ರೇರೆ, ನಾನು ಮೊಣಕಾಲೂರಿಕೊಂಡು ಆ ತಂದೆಯ ಮುಂದೆ ನೀವು ದೇವರಾತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗುವ ಹಾಗೆಯೂ ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮಾತಿಶಯದ ಪ್ರಕಾರ ಅನುಗ್ರಹಿಸಲಿ ಎಂದು ಹೇಳ್ತಿದ್ದಾನೆ ಪ್ರೇರೆ. ದೇವರ ಸರ್ವಶಕ್ತ ವಾಕ್ಯವಿದು. ಹೌದು ಪ್ರೇರೆ, ಆ ಪೌಲನು ಎಫೆಸದವರಿಗೆ ಆ ಬೋಧಿಸುವಾಗ ಆ ಮೂರನೇ ಪತ್ರಿಕೆಯ ಆ ಮೂಲಕ ಹೇಳುತ್ತಿದ್ದಾನೆ ಪ್ರೇರೆ. ಹೀಗಿರಲಾಗಿ ಅಂದರೆ ಹೀಗಿರಲಾಗಿ ಅಂದರೆ ಹಿಂದಿನ ಅಂಶ ಕೂಡ ಯೋಚನೆ ಮಾಡುವುದಾದರೆ ಪ್ರೇರೆ, ಮೂರನೇ ಅಧ್ಯಾಯ ಪೀಠಿಕೆ ಓದುವುದಾದರೆ, ಪೌಲನು ತಾನು ಮೇಲ್ಕಂಡ ಸತ್ಯಾರ್ಥವನ್ನು ಪ್ರಕಟಿಸುವುದಕ್ಕೆ ನೇಮಕವಾದವನು, ಅದರ ನಿಮಿತ್ತವೇ ಸೆರೆಬಿದ್ದವನು ಆಗಿದ್ದೇನೆ ಎಂದು ಹೇಳಿ ಅನ್ಯಜನರಾದ ಕ್ರೈಸ್ತರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದು. ಹೌದು ಪ್ರೇರೆ, ಅಂದರೆ ನಾವೆಲ್ಲರೂ ದೇವಜನರಾಗುವುದಕ್ಕೆ ಕರೆಯಲ್ಪಟ್ಟವರು, ಕರ್ತನಲ್ಲಿ ಪರಿಶುದ್ಧ ದೇವಾಲಯವಾಗುವುದಕ್ಕಾಗಿ ಕರೆಯಲ್ಪಟ್ಟವರು, ಆತನ ಪವಿತ್ರ ಆತ್ಮನ ಮೂಲಕವಾಗಿ ದೇವರಿಗೆ ಯೋಗ್ಯವಾದ ನಿವಾಸವಾಗುವುದಕ್ಕಾಗಿ ನಮ್ಮ ಸಂಗಡ ಕಟ್ಟಲ್ಪಡುತ್ತಾ ಇದ್ದೀರಿ ಎಂದು ದೇವಜನರೊಂದಿಗೆ ಅನ್ಯ ಜನರನ್ನು ಕೂಡ ಕರೆಯುವ ಭಾಗದಲ್ಲಿ ಹೇಳುತ್ತಿದ್ದಾನೆ ಪ್ರೇರೆ.
ಏನೆಂದು? ಹೀಗಿರಲಾಗಿ ಯಾವ ತಂದೆಯಿಂದ ಭೂಪರಲೋಕಗಳಲ್ಲಿರೋ ಪ್ರತಿಯೊಂದು ಜನ ಜನಾಂಗ ಹೆಸರು ತೆಗೆದುಕೊಳ್ಳುತ್ತದೋ ಆ ತಂದೆಯ ಮುಂದೆ ನಾನು ಮೊಣಕಾಲೂರಿ ಬೇಡಿಕೊಳ್ಳುತ್ತಿದ್ದೇನೆ. ಏನೆಂದು? ದೇವರ ಆತ್ಮನ ಮೂಲಕ ನೀವು ಆಂತರ್ಯದಲ್ಲಿ ಬಲ ಹೊಂದಿ. ಏನು ಪ್ರೇರೆ, ನಾವೆಲ್ಲರೂ ಎಫೆಸ the ಎಫೆಸ ಜನರು ಮಾತ್ರ ಅಲ್ಲ, ಎಫೆಸ ಪಟ್ಟಣ ಜನರು ಮಾತ್ರ ಅಲ್ಲ, ಇಂದು ಪವಿತ್ರ ಗ್ರಂಥವನ್ನು ಓದುತ್ತಿರುವ ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬರಿಗೂ ಪೌಲನು ಹೇಳುತ್ತಿದ್ದಾನೆ. ಪೌಲನ ಮೂಲಕ ದೇವರು ಯೇಸು ಕ್ರಿಸ್ತನು ಪರಿಶುದ್ಧಾತ್ಮ ಮಾತಾಡುತ್ತಿದ್ದಾನೆ. ನಾವೆಲ್ಲರೂ ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗಿ ಹಾಗೂ ಕ್ರಿಸ್ತ ನಂಬಿಕೆಯ ಮೂಲಕ ನಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಕ್ರಿಸ್ತೇಸು ನಂಬಿಕೆಯ ಮೂಲಕ ನಮ್ಮ ಹೃದಯಗಳಲ್ಲಿ ವಾಸ ಮಾಡುತ್ತಾನೆಂದು ಬೇಡಿಕೊಳ್ಳುತ್ತಿದ್ದಾನೆ. ಹೀಗೆ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ನಂಬಿಕೆಯ ಮೂಲಕ ಯೇಸು ಆತನು ತನ್ನ ಮಹಿಮಾತಿಶಯದ ಪ್ರಕಾರ ಅನುಗ್ರಹಿಸಲಿ. ಹೌದು ಪ್ರೇರೆ, ತನ್ನ ದೇವರ ಮಹಿಮಾತಿಶಯ ಏನೆಂದರೆ ನಾವೆಲ್ಲರೂ ಈ ಲೋಕದ ಪ್ರತಿಯೊಂದು ಕುಲ ಭಾಷೆಗಳ ಜನರು ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ತಂದೆಯ ಮುಂದೆ ದೇವರಾತ್ಮನ ಮೂಲಕ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದು ಹೊಂದುವವರಾಗಬೇಕೆಂದು ಪೌಲನು ಕೇಳಿಕೊಳ್ಳುತ್ತಿದ್ದಾನೆ ಪ್ರೇರೆ. ನಾವು ಕೂಡ ದೇವರಾತ್ಮನ ಮೂಲಕ ತಂದೆ ತನ್ನ ಪ್ರಿಯ ಕುಮಾರನಲ್ಲಿ ವಿಶ್ವಾಸಿಟ್ಟ ಪ್ರತಿಯೊಬ್ಬ ಮಗ ಮಗಳಿಗೂ ವಾಗ್ದಾನ ಮಾಡಿದ ಆ ಪರಿಶುದ್ಧಾತ್ಮನ ಮೂಲಕ ನಾವೆಲ್ಲರೂ ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿ ಹೊಂದಿದವರಾಗೋಣ ಪ್ರೇರೆ. ದೇವರ ವಾಕ್ಯವನ್ನು ಓದುತ್ತಾ ಆ ವಾಕ್ಯ ಪ್ರಕಾರ ನಡೆಯಲು ಒಪ್ಪಿಸಿಕೊಡುತ್ತಾ, ಹೌದು ಪ್ರಿಯ, ನಾವು ಲೋಕ ಕಾರ್ಯಗಳಲ್ಲಿ ಮಗ್ನ ಆಗುವುದಾದರೆ ಮತ್ತೆ ಬಂದು ದೇವರ ಪ್ರಾರ್ಥನೆ ಮಾಡುವುದಾದರೆ ಅದು ಪರಿಣಾಮಕಾರಿಯಾಗಿರುವುದಿಲ್ಲ ಪ್ರೇರೆ. ನಾವು ದೇವರ ಆ ವಾಕ್ಯದ ಪ್ರಕಾರ ನಡೆಯುವವರಾಗಿ ಪ್ರಾರ್ಥನೆ ಮಾಡುವುದಾದರೆ ನಮ್ಮ ಪ್ರಾರ್ಥನೆ ಪರಿಣಾಮಕಾರಿಯಾಗಿರುತ್ತದೆ ಪ್ರೇರೆ. ಹೀಗೆ ವಾಕ್ಯಾನುಸಾರವಾಗಿ ನಡೆಯುವುದರ ಮೂಲಕ ಯೇಸು ತಂದೆಯ ಬಳಿಯಿಂದ ಆ ಆಂತರ್ಯದಲ್ಲಿ ಬಲ ಹೊಂದುವಂತೆ ತನ್ನ ಪರಿಶುದ್ಧ ಆತ್ಮನನ್ನು ಕಳಿಸಿಕೊಡುತ್ತಾನೆ. ಹೀಗೆ ನಾವೆಲ್ಲರೂ ವಿಶೇಷ ಬಲ ಹೊಂದಿದವರಾಗುವಂತೆ ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ, ಹೌದು ಪ್ರೇರೆ, ನಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮಾತಿಶಯ ಪ್ರಕಾರ ಅನುಗ್ರಹಿಸಲೆಂದು ಹೇಳುತ್ತಿದ್ದಾನೆ. ಅಂದರೆ ಕ್ರಿಸ್ತೇಸು ನಮ್ಮ ನಂಬಿಕೆಯ ಮೂಲಕ, ಯೇಸುವಿನಲ್ಲಿಟ್ಟಿರುವ ನಂಬಿಕೆಯ ಮೂಲಕ ದೇವರು ತನ್ನ ಪರಿಶುದ್ಧ ಆತ್ಮನ ಮೂಲಕ ನಮ್ಮಲ್ಲಿ ವಾಸ ಮಾಡುತ್ತಾನೆ ಪ್ರೇರೆ, ತನ್ನ ಮಹಿಮಾತಿಶಯದ ಪ್ರಕಾರ ಅನುಗ್ರಹಿಸುತ್ತಾನೆ. ಹೀಗೆ ಪ್ರೇರೆ, ಈ ವಾಕ್ಯದ ಭಾಗ ಮುಂದೆ ನೋಡುವುದಾದರೆ ನಾವೆಲ್ಲರೂ ದೇವರ ಆತ್ಮನ ಮೂಲಕ ಆಂತರ್ಯದಲ್ಲಿ, ಅಂತರಂಗದಲ್ಲಿ, ಆತ್ಮದಲ್ಲಿ ವಿಶೇಷ ಬಲ ಹೊಂದಿದವರಾಗುವಂತೆ. ಇನ್ನು ಮುಖ್ಯ ವಾಕ್ಯ ನೋಡುವುದಾದರೆ ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಾಕ್ಯ ಪ್ರೇರೆ, Ephesians chapter six verse tenth word. ಇಲ್ಲಿ ಓದುವುದಾದರೆ, ಪೀಠಿಕೆ ಓದುವುದಾದರೆ, ಕ್ರೈಸ್ತರು ನಡೆಸುವ ಯುದ್ಧದಲ್ಲಿ ದೇವರು ಕೊಡುವ ಸರ್ವಾಯುಧಗಳು ಅವಶ್ಯವಾಗಿವೆ. ಹೌದು ಪ್ರೇಯರೆ, ಯೇಸುವಿನಲ್ಲಿ ವಿಶ್ವಾಸವಿಟ್ಟ ನಾವೆಲ್ಲರೂ ಒಂದು ಯುದ್ಧದಲ್ಲಿದ್ದೇವೆ ಪ್ರೇಯರೆ. ಏನೆಂದು? ಸೈತಾನನ ಒಂದಿಗೆ ಯುದ್ಧ. ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬರಿಗೆ ವಿರೋಧಿಯಾಗಿರುವ ಸೈತಾನನು. ಹೌದು ಪ್ರೇಯರೆ, ನಾವು ಪೇ ಪೇತ್ರ ಪತ್ರಿಕೆಯಲ್ಲಿ ಕೂಡ ಓದುತ್ತೇವೆ. ಐ ಒಂದನೇ ಪೇತ್ರ ಐದನೇ ಅಧ್ಯಾಯ ಏಳನೇ ವಾಕ್ಯ ಭಾಗದಲ್ಲಿ ನಿಮ್ಮ ವಿರೋಧಿಯಾಗಿರುವ ಸೈತಾನನು ಎಂದು ಬರೆಯಲ್ಪಟ್ಟಿದೆ. ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಅತ್ತಿತ್ತ ತಿರುಗಾಡುತ್ತಿರುವನು. ಆದುದರಿಂದ ನೀವು ವಿಶ್ವಾಸದಲ್ಲಿ ದೃಢವಾಗಿದ್ದು ಅಥವಾ ದೇವರಿಗೆ ಒಳಗಾಗಿ ವಿಶ್ವಾಸದಲ್ಲಿ ದೃಢವಾಗಿ ನಿಲ್ಲಿರಿ, ಅವನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಹೌದು ಪ್ರೇಯರೆ, ಆ ನಾವು ಕ್ರೈ ಯೇಸುವಿನಲ್ಲಿ ವಿಶ್ವಾಸವಿಟ್ಟಿರುವ ಪ್ರತಿಯೊಬ್ಬ ಕ್ರೈಸ್ತ ಮಗ ಮಗಳು ಅಭಿಷಿಕ್ತರು ನಡೆಸುವ ಯುದ್ಧದಲ್ಲಿ ದೇವರು ಕೊಡುವ ಸರ್ವಾಯುಧಗಳು ಅವಶ್ಯವಾಗಿವೆ ಪ್ರೇರೆ. ಆ ಆ ಹತ್ತನೇ ವಾಕ್ಯ ಆರನೇ ಅಧ್ಯಾಯ ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಾಕ್ಯ ಓದುವುದಾದರೆ, ಕಡೆ ಮಾತೇನೆಂದರೆ ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಹನ್ನೊಂದನೇ ವಾಕ್ಯ, ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಹನ್ನೆರಡನೇ ವಾಕ್ಯ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶಮಂಡಲದಲ್ಲಿರುವ ದುರಾತ್ಮ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದುದರಿಂದ ಹದಿಮೂರನೇ ವಾಕ್ಯ, ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೆ ಮಾಡಬೇಕಾದದ್ದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಹೌದು ಪ್ರೇರೆ, ಆ ಸರ್ವಾಯುಧಗಳಲ್ಲಿ ಒಂದನೇದು ಸತ್ಯವೆಂಬ ನಡುಕಟ್ಟು, ನೀತಿ ಎಂಬ ಎರಡನೇದು ನೀತಿ ಎಂಬ ವಜ್ರ ಕವಚ, ಮೂರನೇದು ಸಮಾಧಾನದ ವಿಷಯವಾದ ಸುವಾರ್ತೆ, ನಾಲ್ಕನೇದು ನಂಬಿಕೆ ಎಂಬ ಗುರಾಣಿ, ಐದನೇದು ಕೆಡುಕನ ಅಗ್ನಿಬಾಣಗಳನ್ನು ಆರಿಸುವುದಕ್ಕೆ ಶಕ್ತರಾಗುವಂತೆ ಇವು ಸಹಾಯ ಮಾಡುತ್ತವೆ ಪ್ರೇಯರ್. ಐದನೇದು ರಕ್ಷಣೆ ಎಂಬ ಶಿರಸ್ತ್ರಾಣ, ಆರನೇದು ಪರಿಶುದ್ಧಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿ ಹಿಡಿಯಿರಿ. ಹೌದು ಪ್ರೇಯರ್, ಹೀಗೆ ನಾವು ಯೇಸುವಿನಲ್ಲಿ ವಿಶ್ವಾಸವಿಟ್ಟ ನಾವು ಆ ದೇವರ ಆತ್ಮನ ಮೂಲಕ ವಿಶೇಷ ಬಲ ಹೊಂದಿದವರಾಗಿ ಮತ್ತು ಆ ಕ್ರಿಸ್ತ ಯೇಸು ನಂಬಿಕೆಯ ಮೂಲಕ ನಮ್ಮ ಅಂತರಂಗಗಳಲ್ಲಿ ವಾಸ ಮಾಡುತ್ತಾನೆ. ಹೀಗೆ ದೇವರು ತನ್ನ ಮಹಿಮಾತಿಶಯದ ಪ್ರಕಾರ ನಮ್ಮನ್ನು ಅನುಗ್ರಹಿಸಿದಾಗ ನಾವು ಯೇಸುವಿನಲ್ಲಿ ವಿಶ್ವಾಸ ಇಟ್ಟ ಅಥವಾ ದೇವರ ಮಕ್ಕಳಾದ ನಾವು ಕ್ರೈಸ್ತರು ನಡೆಸುವ ಯುದ್ಧದಲ್ಲಿ ದೇವರು ಕೊಡುವ ಸರ್ವಾಯುಧಗಳು ಅವಶ್ಯವಾಗಿ ನಾವು ಪಡೆಕೊಂಡಾಗ ನಾವು ಕರ್ತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿ ಬಲಗೊಂಡಾಗ ನಾವು ಕಠಿಣ ಯುದ್ಧ ನಡೆಯುವ ದಿವಸದಲ್ಲಿ ವೈರಿಯಾದ ಸೈತಾನನನ್ನು ಎದುರಿಸುವುದಕ್ಕೂ ಮಾಡಬೇಕಾದೆಲ್ಲ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳೋಣ ಪ್ರೇರೆ. ಹೀಗೆ ಧರಿಸಿಕೊಂಡು ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿ ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಳ್ಳೋಣ. ಸಮಾಧಾನ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧ ಮನಸ್ಸೆಂಬ ಕೆರೆಗಳನ್ನು ಮೆಟ್ಟಿಕೊಂಡು ನಿಲ್ಲೋಣ ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳೋಣ. ಆದುದರಿಂದ ನಾವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುತ್ತೇವೆ. ಇದಲ್ಲದೆ ಪರಿಶುದ್ಧ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಳ್ಳೋಣ ಮತ್ತು ಪರಿಶುದ್ಧಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ಸತತವಾಗಿ ಹಿಡಿದುಕೊಳ್ಳೋಣ ಪ್ರೇರೆ. ದೇವರ ವಾಕ್ಯ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರೇರೆ. ಹೀಗೆ ಯೇಸು ಸೈತಾನಿಗೆ ಹೇಳುತ್ತಾನೆ, ಅರಣ್ಯದಲ್ಲಿ ಶೋಧಿಸಲ್ಪಟ್ಟಾಗ ನಲವತ್ತು ದಿವಸ ಉಪವಾಸ ಮಾಡಲು ಪರಿಶುದ್ಧಾತ್ಮನ ದೇವರು ಯೇಸುವನ್ನು ಅರಣ್ಯಕ್ಕೆ ಕರೆದೊಯ್ದಾಗ ಅಲ್ಲಿ ಸೈತಾನಿಂದ ಮೂರು ಶೋಧನೆಗೆ ಒಳಗಾದಾಗ ಯೇಸು ಹೇಳುತ್ತಾನೆ, ಆ ದೇವರ ವಾಕ್ಯವನ್ನೇ ಉಚ್ಚರಿಸುತ್ತಾನೆ. ಸೈತಾನನೇ, ಮನುಷ್ಯನು ಕೇವಲ ರೊಟ್ಟಿ ಅಥವಾ ಆಹಾರ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕುತ್ತಾನೆ. ಹಾಗೂ ಆ ಸೈತಾನ ಇನ್ನೊಂದು ಶೋಧನೆ ಕೊಟ್ಟಾಗ ಅವಾಗ ಕೂಡ ಹೇಳ್ತಾನೆ ಪ್ರೇರೆ, ಏನಂದರೆ ನಿನ್ನ ದೇವರಾದ ಕರ್ತನನ್ನು ಆರಾಧಿಸಿ ಅಡ್ಡ ಬೀಳಬೇಕೆಂದು ಬರೆಯಲ್ಪಟ್ಟಿದೆ. ಆತನಿಗೆ ಮಾತ್ರ ಆರಾಧಿಸಿ ಅಡ್ಡ ಬೀಳಬೇಕು. ಆ ಸೈತಾನ ಸೋತು ಹೋಗ್ತಾನೆ ಪ್ರೇರೆ. ದೇವರ ವಾಕ್ಯವನ್ನು ಉಚ್ಚರಿಸ್ತಾನೆ. ಸೈತಾನ ಕೂಡ ದೇವರ ವಾಕ್ಯದಿಂದ ಹೇಳಿರುತ್ತಾನೆ. ಹೌದು ಪ್ರೇರೆ. ಹೀಗೆ ಸೈತಾನ ಕೂಡ ದೇವರ ವಾಕ್ಯ ತಿಳಿದಿದೆ ಪ್ರೇರೆ. ಆತ ವಾಕ್ಯವನ್ನು ವಕ್ರೀಕರಣ ಮಾಡುತ್ತಾನೆ. ನಾವಾದರೂ ವಾಕ್ಯದ ಪ್ರಕಾರ ಜೀವಿಸಬೇಕಾಗಿದೆ. ಹೀಗೆ ನಾವು ಆತನನ್ನು ನಮ್ಮ ದೇಹಾತ್ಮ ಪ್ರಾಣಗಳಲ್ಲಿ ಜಯಿಸಲು ಸಾಧ್ಯ ಪ್ರೇರೆ. ಆತನ ಒಡ್ಡುವ ಬಲೆಗಳನ್ನು ಜಯಿಸಲು ಸಾಧ್ಯ. ಕಣ್ಣಿನಾಶೆ, ಶರೀರದಾಶೆ, ಬದುಕು ಡಂಬ ತೋರಿಸಿದ ಜೀಸಸ್ಗೆ, ಆ ಕಣ್ಣಿನಾಶೆ ತೋರಿಸಿದ, ಶರೀರದಾಶೆ ತೋರಿಸಿದ ಯೇಸುವಿಗೆ ಏನು ಆಹಾರ ತಿನ್ನು ಎಂದು. ನೀನು ಯಾಕೆ ಹಸಿವಿನಿಂದ ನರಳುತ್ತಿ? ಅಲ್ಲಿ ಕಲ್ಲು ಇದೆ, ಕಲ್ಲನ್ನು ರೊಟ್ಟಿ ಮಾಡಿಕೊ ಎಂದು ಹೇಳಿದ ಜೀಸಸ್. ಅದಕ್ಕೆ ರೊಟ್ಟಿ ತಿಂದರೆ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕುತ್ತಾನೆ ಮನುಷ್ಯ ಎಂದು ಹೇಳಿದ ಪ್ರೇರೆ. ಸೈತಾನ ಸೋತೋದ. ಎರಡನೇದಾಗಿ ಎತ್ತರವಾದ ಬೆಟ್ಟದ ಮೇಲೆ ಕರೆದುಕೊಂಡೋಗಿ ಪ್ರಪಂಚದ ಎಲ್ಲ ವೈಭವಗಳನ್ನು ಕ್ಷಣ ಮಾತ್ರದಲ್ಲಿ ತೋರಿಸಿದ. ನೀನು ನನಗೆ ಅಡ್ಡ ಬೀಳುವುದಾದರೆ ಹಾಂ ಅಥವಾ ಆರಾಧಿಸುವುದಾದರೆ, ಅಡ್ಡ ಬಿದ್ದರೆ ಆರಾಧಿಸಿದ ಹಾಗೆ ಪ್ರೇರೆ, ಶರಣಾಗತ ಕೋರಿದ ಹಾಗೆ. ನೀನು ನನಗೆ ಅಡ್ಡ ಬೀಳುವುದಾದರೆ ಈ ಲೋಕದ ಸಕಲ ವೈಭವಗಳನ್ನು ನಿನಗೆ ಕೊಡಬಲ್ಲೆ, ಇದು ನನ್ನ ಅಧೀನದಲ್ಲಿದೆ ಎಂದು ಹೇಳ್ತಾನೆ ಪ್ರೇರೆ. ಹೌದು ಪ್ರೇರೆ, ಕೊಡಬಲ್ಲೆ ಅಂದರೆ ಹಾಂ ಅಡ್ಡ ಬಿದ್ದ ಮೇಲೆ ಆತ ಮೋಸ ಕೂಡ ಮಾಡ್ತಾನೆ ಪ್ರೇರೆ. ಆತ ಸುಳ್ಳುಗಾರ, ವಂಚಕ ಸೈತಾನ ಪ್ರೇರೆ. ಆದರೆ ಯೇಸು ಹೇಳಿದ, ನಿನ್ನ ತಂದೆಯ ದೇವರಿಗೆ ಮಾತ್ರ ಅಡ್ಡ ಬಿದ್ದು ಆರಾಧಿಸಬೇಕೆಂದು ಬರೆದಿದೆ. ಹೌದು ಪ್ರೇರೆ. ಯಾಕೆಂದರೆ ಯೇಸು ಆ ದೀಕ್ಷಾ ಸ್ನಾನ ಮಾಡಿಸಿಕೊಂಡ ನಂತರ ದೇವರಾತ್ಮ ಆಕಾಶ ಒಡೆದು ದೇವರಾತ್ಮ ಪಾರಿವಾಳದ ರೂಪದಲ್ಲಿ ಸಶರೀರವಾಗಿ ಯೇಸುವಿನ ಮೇಲೆ ಬಂದು ನೆಲೆಸಿದ್ದನು. ಆ ಯೇಸುವಿನ ಪರಿ ಯೇಸುವಿನಲ್ಲಿರುವ ದೇವರ ಪರಿಶುದ್ಧಾತ್ಮನೇ ಯೇಸುವನ್ನು ಆ ಆಂತರ್ಯದಲ್ಲಿ ದೇವರಾತ್ಮನ ಅಂತ ವಿಶೇಷ ಬಲ ಹೊಂದಿಕೊಂಡಿದ್ದ ಯೇಸು. ಆ ಪರಿಶುದ್ಧಾತ್ಮನೇ ಸೈತಾನಿನಿಂದ ಶೋಧಿಸಲ್ಪಡಲು ಯೇಸುವನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗ್ತಾನೆ ಪ್ರಿಯರೇ. ಇಂದು ನಾವು ನೀವು ಕೂಡ ಆ ಪರಿಶುದ್ಧಾತ್ಮನು ಬಂದ ನಂತರವೇ ನಾವು ನಿಜವಾದ ಶೋಧಿಸಿ ಶೋಧನೆಗೆ ಒಳಗಾಗುತ್ತೇವೆ. ಹೌದು ಪ್ರಿಯರೇ. ಆ ಪರಿಶುದ್ಧಾತ್ಮ ಇನ್ನೂ ಬರದಿದ್ದರೆ ನಾವು ಲೌಕಿಕವಾಗಿ ಶೋಧನೆಗೆ ಒಳಗಾಗಿದ್ದೇವೆ. ಹೌದು ಪ್ರಿಯರೇ. ನಾವು ಯಾವಾಗ ಪರಿಶುದ್ಧಾತ್ಮನ ಬರುತ್ತಾನೋ ಆವಾಗ ನಮ್ಮ ಯುದ್ಧ ಪ್ರಾರಂಭವಾಗುತ್ತದೆ ಪ್ರಿಯರೇ. ಶರೀರದೊಂದಿಗೆ, ಕಣ್ಣಿನಾಶೆಯೊಂದಿಗೆ, ಬದುಕು ಬಾಳಿನ ಡಂಬ ಅಂದರೆ ಈ ಲೋಕ ಆಚಾರ ಪ್ರಕಾರ ಜೀವಿಸುವುದು. ಹೌದು ಪ್ರಿಯರೇ. ಈ ಲೋಕ ಆಚಾರಗಳಿಗೆ ಮಾರು ಹೋಗಬೇಡಿರಿ. ಅವರು ಆಂತರ್ಯದಲ್ಲಿ ಅವರು ದೇವರನ್ನು ಅರಿಯದವರು, ಅನ್ಯ ಜನರು. ಅದಕ್ಕೆ ನಾವು ಅನ್ಯ ಜನರಂತೆ ನಾವು ನಡೆದುಕೊಳ್ಳುವುದಾಗಲಿ, ಮಾತನಾಡುವುದಾಗಲಿ, ಯೋಚಿಸುವುದಾಗಲಿ, ಜೀವಿಸುವುದಾಗಲಿ ಅವರಂತೆ ಕಾಮಾತಿರೇಕದಿಂದ ವರ್ತಿಸುವವರಾಗಲಿ ಆಗಿರಬಾರ್ದು ಪ್ರಿಯರೇ. ನಾವು ಆಂತರ್ಯದಲ್ಲಿ ದೇವರಾತ್ಮನಿಂದ ವಿಶೇಷ ಬಲ ಹೊಂದಿದವರಾಗಬೇಕು ಪ್ರಿಯರೇ. ಯಾವಾಗ ಯೇಸುವನ್ನು ವಿಶ್ವಾಸಿಸುವುದಾದರೆ, ಆತನು ಕೊಟ್ಟ ಆಜ್ಞೆಗಳನ್ನು ಪ್ರೀತಿಯಿಂದ ನೆರವೇರಿಸಿ ನಡೆದುಕೊಳ್ಳುವುದಾದರೆ, ಯೇಸು ತಂದೆಯಲ್ಲಿ ಬೇಡಿಕೊಂಡು ಆ ಸ್ವರ್ಗದ ಶಕ್ತಿಯಾದ ತಂದೆಯ ಶಕ್ತಿಯಾದ ಪರಿಶುದ್ಧ ಆತ್ಮವನ್ನು ದಯಪಾಲಿ ಕಳುಹಿಸಿಕೊಡ್ತಾನೆ ಪ್ರಿಯರೇ. ಆತನು ಬಂದ ನಂತರ ನಮ್ಮ ನಮ್ಮನ್ನು ಸಮಗ್ರ ಸತ್ಯಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗುವಂತೆ ಮಾಡುತ್ತಾನೆ. ಇಹಲೋಕದ ಶಕ್ತಿಯು ಲೋಕದಲ್ಲಿರುವ ಆತನು ನಮ್ಮಲ್ಲಿರುವ ಆತನನ್ನು ನೋಡಿ ಭಯಪಡುತ್ತಾನೆ ಪ್ರಿಯರೇ. ಹೌದು, ಲೋಕದಲ್ಲಿರುವ ಸೈತಾನಿಗಿಂತಲೂ ನಮ್ಮಲ್ಲಿರುವ ದೇವರ ಆತ್ಮ, ಯೇಸುವಿನ ಆತ್ಮ ಬಲಿಷ್ಠ, ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಹೀಗೆ ನಾವು ಆಂತರ್ಯದಲ್ಲಿ ವಿಶೇಷ ಬಲ ಹೊಂದಿದವರಾಗೋಣ ಪ್ರಿಯರೇ. ಹೀಗೆ ಆ ಸೈತಾನನನ್ನು, ಆತನ ದೂತರನ್ನು ಎದುರಿಸುವುದಕ್ಕೂ ಬೇಕಾದ ಸರ್ವಾಯುಧಗಳನ್ನು ದೇವರು ತನ್ನ ಪರಿಶುದ್ಧಾತ್ಮನ ಮೂಲಕ ನಮಗೆ ದಯಪಾಲಿಸಲಿ. ಹೀಗೆ ಇನ್ನೊಂದು ವಾಕ್ಯ ನೋಡುವುದಾದರೆ ಪ್ರಿಯರೇ, ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯ. ಪೌಲನು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯ, Philippians letter chapter four verse thirteenth word. ಇಲ್ಲಿ ಓದುವುದಾದರೆ, ನನ್ನನ್ನು ಬಲಪಡಿಸುವಾತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಹೌದು ಪ್ರಿಯರೇ, ಪೌಲನು ಹೇಳುತ್ತಿದ್ದಾನೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಹೌದು ಪ್ರಿಯರೇ, ನಾನು ನೀನು ಕೂಡ ಇದೇ ವಾಕ್ಯವನ್ನು ಉಚ್ಚರಿಸಬೇಕಾಗಿದೆ. ನಮ್ಮ ಬಲಹೀನತೆಯಲ್ಲಿ, ನಮ್ಮ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಇಕ್ಕಟ್ಟು ಬಿಕ್ಕಟ್ಟುಗಳಲ್ಲಿ, ಕಷ್ಟ ಸಂಕಟಗಳಲ್ಲಿ ಇದೇ ವಾಕ್ಯ ಉಚ್ಚರಿಸಬೇಕಾಗಿದೆ. ಏನೆಂದು? ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲವನ್ನು ಮಾಡಲು ಶಕ್ತನಾಗಿದ್ದೇನೆ. ಇದು ವಿಶ್ವಾಸವನ್ನು ತೋರ್ಪಡಿಸುತ್ತದೆ ಪ್ರಿಯರೇ. ವಿಶ್ವಾಸ ಇಲ್ಲದೆ ದೇವರಿಗೆ ಮೆಚ್ಚುಗೆಯಾಗಿರಲು ಸಾಧ್ಯವಿಲ್ಲ. ವಿಶ್ವಾಸ ಇರುವುದಾದರೆ ದೇವರಿಗೆ ಮೆಚ್ಚುಗೆಯಾಗುತ್ತೇವೆ ಪ್ರಿಯರೇ. ಆ ಯೇಸುವನ್ನು ಪ್ರೀತಿಸುವುದು, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ ವಿಶ್ವಾಸ. ಹೀಗೆ ವಿಶ್ವಾಸದಲ್ಲಿರುವಾಗ ನಾವು ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲವನ್ನು ಮಾಡುವುದಕ್ಕೆ ಶಕ್ತನಾಗಿದ್ದೇನೆಂದು ಹೇಳಲು ಸಾಧ್ಯ ಪ್ರಿಯರೇ. ಎಲ್ಲವನ್ನು ಅಂದರೆ ಪ್ರಿಯರೇ, ಆ ದೇವರ ಚಿತ್ತವನ್ನು ವಿಶೇಷವಾಗಿ ಹಾಗೂ ದೇವರು ಕೊಟ್ಟ ಕಾರ್ಯಗಳನ್ನು, ಹೌದು ಪ್ರಿಯರೇ, ಸತ್ಯದ ಮಾರ್ಗವನ್ನು, ಜೀವ ಮಾರ್ಗವನ್ನು ಹಾಗೂ ದೇವರು ಬೆಳಕಾಗಿದ್ದಾನೆ ಲೋಕಕ್ಕೆ, ಬೆಳಕು ಈ ಲೋಕಕ್ಕೆ ಬಂದಿದೆ. ಆ ಬೆಳಕಿಗಿಂತ ಹೆಚ್ಚಾಗಿ ಜನರು ಕತ್ತಲನ್ನೇ ಪ್ರೀತಿಸುತ್ತಿದ್ದಾರೆ. ಆ ಕತ್ತಲು ಕತ್ತಲೆಯಲ್ಲಿರುವವರಿಗೆ ತೀರ್ಪಾಗಿದೆ. ತೀರ್ಪು ಏನೆಂದರೆ, ಬೆಳಕು ಈಗಾಗಲೇ ಜಗತ್ತಿಗೆ ಬಂದಿದೆ ಎರಡು ಸಾವಿರ ವರ್ಷಗಳ ಕೆಳಗೆ. ಯೇಸು ಹುಟ್ಟಿದ ಪ್ರಥಮ ದಿನದಿಂದಲೇ ಈ ಕ್ಯಾಲೆಂಡರ್ ಶುರುವಾಗಿದೆ ಪ್ರಿಯರೇ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಇದು. ಹೌದು ಪ್ರಿಯರೇ, ಒಂದನೇ ದಿನದಿಂದ ಒಂದನೇ ಡೇಟ್, ಒಂದನೇ ವರ್ಷದ ಒಂದನೇ ದಿನದ ಒಂದನೇ ತಿಂಗಳ ಒಂದನೇ ವರ್ಷದ್ದು ಯೇಸು ಹುಟ್ಟಿದ ನಂತರವೇ ಪ್ರಿಯರೇ. ಹೌದು, ಈ ಬೆಳಕು ಈ ಲೋಕಕ್ಕೆ ಬಂತು, ಆದರೆ ಜನರು ಬೆಳಕಿಗಿಂತ ಹೆಚ್ಚಾಗಿ ಕತ್ತಲೆಯನ್ನು ಅವಲಂಬಿಸಿದರು. ಅವರಿಗೆ ತೀರ್ಪಾಗಿದೆ ಪ್ರಿಯರೇ. ಏನೆಂದರೆ ಬೆಳಕಿಗಿಂತ ಹೆಚ್ಚಾಗಿ ಕತ್ತಲೆಯನ್ನೇ ಅವಲಂಬಿಸಿದ್ದಾರೆ. ಆ ತೀರ್ಪು ಏನೆಂದರೆ ದೇವರ ಒಬ್ಬನೇ ಮಗನನ್ನೇ ಅವರು ವಿಶ್ವಾಸಿಸಲಿಲ್ಲ. ಹೌದು, ಅವರು ಆ ನರಕಕ್ಕೆ ಆ ಪ್ರಯಾಣ ಮಾಡುತ್ತಿದ್ದಾರೆ ಪ್ರಿಯರೇ. ಅವರಿಗೆ ಕತ್ತಲೆಯಲ್ಲಿರುವವರಿಗೆ, ಬೆಂಕಿಯ ಬಾಯಲ್ಲಿ ಇರುವವರಿಗೆ, ಬೆಂಕಿಯ ಸರೋವರಕ್ಕೆ ಹೋಗು ಹೋಗುವ ಮಾರ್ಗದಲ್ಲಿದ್ದಾರೆ. ಅವರಿಗೆ ನಾವು ಸುವಾರ್ತೆ ಹೇಳಬೇಕಾಗಿದೆ ಪ್ರಿಯರೇ. ಯಾಕೋಬ ಪತ್ರಿಕೆ ಹೇಳುತ್ತಿದ್ದರೆ, ಒಬ್ಬನನ್ನಾದರೂ ಬೆಂಕಿಯ ಬಾಯಿಂದ ಆ ಬಿಡಿಸಲು ಪ್ರಯತ್ನ ಮಾಡಬೇಕು. ಯೇಸುವಿನ ವಾರ್ತೆ ಹೇಳಿ, ಆ ಪಾಪದ ಪರಿಣಾಮ ಹೇಳಿ, ಆ ಬೆಳಕಿನ ಜೀವಿತದ ಅಂತ್ಯವಿಲ್ಲದ ಜೀವಿತದ ಬಗ್ಗೆ ಹೇಳಿ, ಒಂದೇ ಜನನ ಒಂದೇ ಮರಣ, ನಂತರ ನ್ಯಾಯ ತೀರ್ಪಿದೆ, ದೇಹದಲ್ಲಿ ಮಾಡಿದ ಒಳ್ಳೆಯ ಕೆಟ್ಟಿದ್ದರ ಪರಿಣಾಮ. ಹೌದು ಪ್ರಿಯರೇ, ಹೀಗೆ ನಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲವನ್ನು ಮಾಡಲು ಶಕ್ತರಾಗೋಣ ಪ್ರಿಯರೇ.
ವಿಶೇಷವಾಗಿ ನಮ್ಮ ವಿರೋಧಿಯಾದ ಸೈತಾನನಿಗೆ ನಾವು ಭಯಪಡದೆ ಆ ದೇವರನ್ನು ದೇವರಿಗೆ ಭಯಪಡೋಣ, ದೇವರನ್ನು ಪ್ರೀತಿಸೋಣ. ದೇವರಿಗೆ ಭಯಪಡುವವನು ಪಾಪಕ್ಕೆ ವಿಮುಖನಾಗುತ್ತಾನೆ, ಕೋಪವನ್ನು ಬಿಟ್ಟು ಬಿಡುತ್ತಾನೆ. ದೇವರನ್ನು ಪ್ರೀತಿಸುವವನು ಆ ಎಲ್ಲರನ್ನೂ ಪ್ರೀತಿಸುತ್ತಾನೆ. ದೇವರಿಂದ ಹುಟ್ಟಿದವನು ದೇವರಿಂದ ಹುಟ್ಟಿದವರನ್ನೆಲ್ಲ ಪ್ರೀತಿಸುತ್ತಾನೆ. ಆದರೆ ದೇವರಿಂದ ಹುಟ್ಟಿದವರು ಯಾರೆಂದು ಗುರುತಿಸಬೇಕು ಪ್ರಿಯರೇ. ಸೈತಾನನ ಮಕ್ಕಳು ಇದ್ದಾರೆ, ದೇವರ ಮಕ್ಕಳು ಇದ್ದಾರೆ. ಹೌದು, ಹೀಗೆ ನಾವು ಒಂದೇ ಏಕಕಾಲದಲ್ಲಿ ಹಣವನ್ನಾಗಲಿ ದೇವರನ್ನಾಗಲಿ ಪ್ರೀತಿಸಲು ಸಾಧ್ಯವಿಲ್ಲ ಪ್ರಿಯರೇ. ಒಬ್ಬನ ಯಜಮಾನನಿಗೆ ನಾವು ಏಕಕಾಲದಲ್ಲಿ ಸೇವೆ ಮಾಡಲು ಸಾಧ್ಯ. ಯಾವನಾದರೂ ಇಬ್ಬರು ಯಜಮಾನರಿಗೆ ಇಬ್ಬರು ಯಜಮಾನರಿಗೆ ಯಾರಾದರೂ ಸೇವೆ ಮಾಡುವುದಾದರೆ ಆತನು ಒಬ್ಬಾತನನ್ನು ಹೊಂದಿಕೊಂಡು ಇನ್ನೊಬ್ಬಾತನನ್ನು ದ್ವೇಷ ಮಾಡುತ್ತಾನೆ, ತಾತ್ಸಾರ ಮಾಡುತ್ತಾನೆ ಅಷ್ಟೇ. ಹೀಗೆ ನೀವು ದೇವರಿಗೂ ಧನಕ್ಕೂ ಹಣಕ್ಕೂ, ದೇವರಿಗೂ ಹಣಕ್ಕೂ ಏಕಕಾಲದಲ್ಲಿ ಸೇವೆ ಮಾಡಲು ನಿಮ್ಮಿಂದ ಆಗುವುದಿಲ್ಲ ಎಂದು ಹೇಳಿದ್ದಾನೆ ಪ್ರಿಯರೇ. ಹೌದು, ಯೇಸು ಸ್ವಾಮಿ ವೈರಾಗ್ಯದಿಂದಿರುವುದೇ ಅವಶ್ಯ ಎಂದು ತನ್ನ ಶಿಷ್ಯರಿಗೆ ಕಳಿಸಿಕೊಟ್ಟಿದ್ದಾನೆ. ಆಕಾಶ ಪಕ್ಷಿಗಳಿಗೆ ಗೂಡುಗಳಿವೆ, ಆ ಅಡವಿಯ ಮೃಗ ನರಿಗಳಿಗೆ ಗುಹೆಗಳಿವೆ, ನರಪುತ್ರನಿಗೆ ದೇವಕುಮಾರನಿಗೆ ತಲೆ ಇಡುವಷ್ಟು ಕೂಡ ಸ್ಥಳ ಇಲ್ಲ ಎಂದು ಹೇಳಿದ್ದಾನೆ. ತನ್ನ ದೀನತೆಯನ್ನು ತೋರಿಸಿಕೊಟ್ಟಿದ್ದಾನೆ ಈ ಲೋಕದಲ್ಲಿ, ಆದರ್ಶ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾನೆ ಪ್ರಿಯರೇ. ಹೀಗೆ ಪೇತ್ರನು ಒಂದಿನ ಕೇಳುತ್ತಾನೆ, ಸ್ವಾಮಿ ನಾವೆಲ್ಲವನ್ನು ಬಿಟ್ಟು ನಿಮ್ಮನ್ನು ಹಿಂಬಾಲಿಸಿದೆವು, ನಮಗೆ ಏನು ಸಿಗುತ್ತದೆ ಎಂದು ಹೇಳ್ತಾನೆ. ಆತ ಕೇಳಲು ಕಾರಣ, ಒಬ್ಬ ಐಶ್ವರ್ಯವಂತ ಯುವಕ ಬಂದು, ಸ್ವಾಮಿ ನಿತ್ಯ ಜೀವ ಅಮರ ಜೀವ ಪಡೆಯಲು ನಾನು ಏನು ಮಾಡಬೇಕೆಂದು ಕೇಳಿರುತ್ತಾನೆ. ನೀನು ಈ ಆಜ್ಞೆಗಳನ್ನು ನೆರವೇರಿಸು, ಹತ್ತು ಆಜ್ಞೆಗಳನ್ನು ಎಂದು ಹೇಳ್ತಾನೆ. ಆತ ಈ ಆಜ್ಞೆಗಳನ್ನೆಲ್ಲ ನಾನು ಚಿಕ್ಕಂದಿನಿಂದಲೇ ನೆರವೇರಿಸುತ್ತಾ ಬಂದಿದ್ದೇನೆ, ಇನ್ನೇನು ಕಡಿಮೆ ಇದೆ ನನ್ನಲ್ಲಿ ಕೊರತೆ ಎಂದು ಕೇಳ್ತಾನೆ ಪ್ರೇರೆ. ನಿತ್ಯ ಜೀವ ಪಡೆಯಲು ಅಂದರೆ ಅಮರ ಜೀವ, ಅಳಿಯಾದ ಜೀವ, ದೇವರ ಜೀವನದಲ್ಲಿ ಪಾಲ್ಗೊಳ್ಳಲು, ಸ್ವರ್ಗದಲ್ಲಿ ಸೇರಲು. ಯೇಸು ಆತನನ್ನು ಪ್ರೀತಿಯಿಂದ ಆತನ ಕಣ್ಣಿನಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ದೃಷ್ಟಿಸಿ, ನಿನಗೆ ಒಂದು ಕಡಿಮೆ ಇದೆ, ನಿನ್ನ ಅಪಾರ ಆಸ್ತಿಪಾಸ್ತಿಯನ್ನು ಹೋಗಿ ನೀನು ಅಪಾರ ಆಸ್ತಿಪಾಸ್ತಿಯನ್ನು ಮಾರಿ ಬಡಬಗ್ಗರಿಗೆ ಹಂಚಿ ಹಿಂದಿರುಗಿ ಬಂದು ನನ್ನನ್ನು ಹಿಂಬಾಲಿಸು, ಸ್ವರ್ಗದಲ್ಲಿ ನಿನಗೆ ಅಪಾರ ಆಸ್ತಿ ಇರುವುದು ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಆ ಐಶ್ವರ್ಯವಂತ ಯುವಕ ಆ ಮೊರೆ ಬಾಡಿದವನಾಗಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹತ್ತು ಆಜ್ಞೆಗಳು ನೆರವೇರಿಸಿದ್ದಾನೆ ಪ್ರಿಯರೇ. ನಿಜವಾದ ಏಕದೇವರನ್ನು ಆರಾಧಿಸಿದ್ದಾನೆ, ಆ ದೇವರ ದಿನವನ್ನು ಪವಿತ್ರವಾಗಿ ಆಚರಿಸಿದ್ದಾನೆ ಮತ್ತು ತಂದೆ ತಾಯಿಗಳನ್ನು ಗೌರವಿಸಿದ್ದಾನೆ, ದೇವರ ದಿನವನ್ನು ಪವಿತ್ರ ಆಚರಿಸಿದ್ದಾನೆ ಪವಿತ್ರವಾಗಿ, ಆ ಕೊಲೆ ಮಾಡಲಿಲ್ಲ, ಕದಿಯಲಿಲ್ಲ, ವ್ಯಭಿಚಾರ ಮಾಡಲಿಲ್ಲ, ಸುಳ್ಳು ಸಾಕ್ಷಿ ಹೇಳಲಿಲ್ಲ, ನೆರೆಯವರ ಆಸ್ತಿಪಾಸ್ತಿಯನ್ನು ಬಯಸಲಿಲ್ಲ. ಹೀಗೆ ಹತ್ತಾಜ್ಞೆ ನೆರವೇರಿಸಿದ್ದಾನೆ. ಆದರೆ ಅಪಾರ ಆಸ್ತಿಪಾಸ್ತಿಯ ಮೇಲೆ ಮನಸ್ಸಿದೆ ಆತನಿಗೆ. ಹೌದು ಪ್ರಿಯರೇ, ಎಷ್ಟು ಆಜ್ಞೆಗಳು ನೆರವೇರಿಸಿದ್ರು ಕೂಡ ಒಂದು ಆಜ್ಞೆ ತಪ್ಪಿದರೂ ಕೂಡ ಎಲ್ಲ ಆಜ್ಞೆಗಳಲ್ಲಿ ತಪ್ಪಿ ಹೋದಂತೆಯೇ. ಆದುದರಿಂದ ಧರ್ಮಶಾಸ್ತ್ರವು ಒಬ್ಬ ಮನುಷ್ಯನನ್ನು ನೀತಿವಂತನನ್ನಾಗಿ ಮಾಡುವುದು ಸಾಧ್ಯವಿಲ್ಲ. ಧರ್ಮಶಾಸ್ತ್ರ ಪವಿತ್ರವಾದದ್ದೇ, ಆದರೆ ಅದರ ಆಜ್ಞೆಗಳು ಪವಿತ್ರವಾದುವೇ. ಆದರೆ ಆಜ್ಞೆಗಳನ್ನು ನೆರವೇರಿಸಲು ಮನುಷ್ಯನಿಗೆ ಶಕ್ತಿ ಇಲ್ಲ. ಕಾರಣ, ಆ ಧರ್ಮಶಾಸ್ತ್ರ ಬಂದಿದ್ದು ಮನುಷ್ಯನ ಪಾಪವನ್ನು ತೋರಿಸಿಕೊಡಲು. ಆದರೆ ಯೇಸು ಕ್ರಿಸ್ತನಲ್ಲಿ ಆ ಧರ್ಮಶಾಸ್ತ್ರ ನೆರವೇರಿದೆ ಪ್ರೇರೆ. ಎಲ್ಲ ಹತ್ತು ಆಜ್ಞೆಗಳು ನೆರವೇರಿಸಿದ್ದಾನೆ. ಮತ್ತು ಆತ ಯಾವ ಶರೀರದಾಶೆ, ಕಣ್ಣಿನಾಶೆ, ಲೋಕದ ಡಂಬದಿಂದ ಹುಟ್ಟಿದಾತನಲ್ಲ ಪ್ರೇರೆ. ತನ್ನನ್ನೇ ಸಿರಿ ಪದವಿ, ಸ್ವರ್ಗದ ಸಿರಿ ಪದವಿ, ದೇವರಿಗೆ ಸಮಾನನಾಗಿರುವ ಸಿರಿ ಪದವಿಯನ್ನು ಬಿಡ ಬಿಟ್ಟು ತನ್ನನ್ನೇ ಬರಿದು ಮಾಡಿಕೊಂಡು ಮನುಷ್ಯನ ಆಕಾರದಲ್ಲಿ ಕಾಣಿಸಿಕೊಂಡು ದಾಸನ ರೂಪವನ್ನು ಧರಿಸಿದ ಪ್ರೇರೆ. ಆ ಕನ್ಯಾ ಮರಿಯಳ ಗರ್ಭದಲ್ಲಿ ಆ ಗೋದಲಿಯಲ್ಲಿ ಹುಟ್ಟುತ್ತಾನೆ ಪ್ರೇರೆ. ಧರ್ಮಶಾಸ್ತ್ರವನ್ನು ಜಯಿಸಿದಾತನಾಗಿ, ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ ನಮ್ಮ ಮುಂದೆ ಪರಾಕ್ರಮಶಾಲಿಯಾಗಿ ಇಂದಿಗೂ ಆ ಚಲಿಸುತ್ತಿದ್ದಾನೆ ಪ್ರೇರೆ. ಪ್ರಾರ್ಥನೆಯಲ್ಲಿ, ವಿಶ್ವಾಸದ ಮೂಲಕ ತನ್ನಲ್ಲಿ ಭಯಭಕ್ತಿ ಇಟ್ಟ ಕುಟುಂಬಗಳಲ್ಲಿ ವಾಸ ಮಾಡುತ್ತಿದ್ದಾನೆ, ಸಭೆಯಲ್ಲಿ ವಾಸ ಮಾಡುತ್ತಿದ್ದಾನೆ. ಹೌದು ಪ್ರೇರೆ, ನನ್ನ ಹೆಸರಿನಲ್ಲಿ ಎಲ್ಲಿ ಇಬ್ಬರು ಮೂವರು ಸೇರಿ ಬರುತ್ತಾರೋ, ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ತರುವ ಎಲ್ಲ ಸ್ಥಳಗಳಲ್ಲಿ ನಾನು ಬಂದು ನಿಮ್ಮನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳಿದ್ದಾನೆ ಪ್ರೇರೆ. ಹೌದು ಪ್ರೇರೆ, ನಾವೆಲ್ಲರೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೂಡಿ ಪ್ರಾರ್ಥಿಸುವಾಗ ಆತನು ನಮ್ಮ ಮಧ್ಯದಲ್ಲಿದ್ದಾನೆ ಪ್ರೇರೆ. ವಿಶ್ವಾಸದಿಂದ, ಪರಿಶುದ್ಧತೆಯಿಂದ, ಆ ಜ್ಞಾನದಿಂದ ಆತನನ್ನು ಸೇವಿಸೋಣ, ಪ್ರಾರ್ಥಿಸೋಣ. ಆ ಶಿಲುಬೆಯ ಶಕ್ತಿ, ಪುನರುತ್ಥಾನ ಶಕ್ತಿಯನ್ನು ಪಡೆಯೋಣ ಪ್ರೇರೆ. ಹೀಗೆ ನಾವೆಲ್ಲರೂ ಪಾಪ ಮರಣಗಳ ನಿಯಮದಿಂದ ಉಂಟಾದ ಆ ಸೈತಾನನ ಆ ಧರ್ಮಶಾಸ್ತ್ರದಿಂದ ಬಿಡಿಸಲಾಗದ ಆ ಕಾರ್ಯ ಯೇಸು ಶಿಲುಬೆಯಲ್ಲಿ ಮಾಡಿಕೊಟ್ಟಿದ್ದಾನೆ ಪ್ರೇರೆ. ಪುನರುತ್ಥಾನ ಆ ಆತ್ಮವನ್ನು ದಯಪಾಲಿಸಿದ್ದಾನೆ. ಎಲ್ಲಿ ಪರಿಶುದ್ಧಾತ್ಮ ಇರುವನು ಅಲ್ಲಿ ಸ್ವಾತಂತ್ರ್ಯ, ಬಿಡುಗಡೆ, ದೇವರ ಮಕ್ಕಳ ಪದವಿ. ಹೌದು ಪ್ರೇರೆ, ನಾವು ಬೇಡಿಕೊಳ್ಳೋಣ, ಹುಡುಕೋಣ, ತಟ್ಟೋಣ. ಯಾರಾದರೂ ತನ್ನ ಮಗ ಮೀನು ಕೇಳಿದರೆ ಮೀನನ್ನೇ ಕೊಡುತ್ತಾನೆ, ಹಾವು ಕೊಡುವುದಿಲ್ಲ, ಚೇಳು ಕೊಡುವುದಿಲ್ಲ. ರೊಟ್ಟಿ ಕೇಳಿದರೆ ರೊಟ್ಟಿ ಕೊಡುತ್ತಾನೆ, ಕಲ್ಲು ಕೊಡುವುದಿಲ್ಲ. ಕೆಟ್ಟವರಾಗಿರುವ ನೀವೇ ಮನುಷ್ಯರೇ ತಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥ ಕೊಡಬಲ್ಲವರಾದರೆ, ಒಳ್ಳೆಯ ಆಹಾರ ಕೊಡಬಲ್ಲವರಾದರೆ ನಿಮ್ಮ ಮಕ್ಕಳಿಗೆ, ಪಾಪಿಗಳಾದ ನೀವೇ ಇನ್ನು ಎಷ್ಟೋ ಒಳ್ಳೆಯಾತನಾದ, ಪರಿಶುದ್ಧನಾದ, ಸರ್ವಶಕ್ತನಾದ, ಜೀವಿಸುವ ದೇವರಾದ ಸರ್ವಜ್ಞಾನಿಯಾದ ಸರ್ವಾಧಿಕಾರಿಯಾದ ದೇವರು ತಂದೆ ತನ್ನನ್ನು ಬೇಡಿಕೊಳ್ಳುವ ಮಕ್ಕಳಿಗೆ ಎಷ್ಟೋ ಒಳ್ಳೆಯ ವರವಾದ ಪರಿಶುದ್ಧಾತ್ಮ ಆತನನ್ನೇ ಪರಿಶುದ್ಧಾತ್ಮನನ್ನೇ ಅನುಗ್ರಹಿಸಬಲ್ಲರು. ಹೌದು ಪ್ರಿಯರೇ, ನಾವು ಬೇಡಿಕೊಳ್ಳೋಣ, ಹುಡುಕೋಣ, ತಟ್ಟೋಣ ಪ್ರಾರ್ಥನೆಯಲ್ಲಿ ದೇವರ ಪರಿಶುದ್ಧಾತ್ಮನ ತುಂಬುವಿಕೆಗಾಗಿ. ಆ ದೇವರ ಪರಿಶುದ್ಧಾತ್ಮನನ್ನು ಧರಿಸಿಕೊಳ್ಳೋಣ, ದೇವರ ಪರಿಶುದ್ಧಾತ್ಮ ಹೊಸದಾಗಿ ಹುಟ್ಟೋಣ. ಹೀಗೆ ನಾವು ನೀರಿನಿಂದಲೂ ಪರಿಶುದ್ಧಾತ್ಮದಿಂದ ಹೊಸದಾಗಿ ಹುಟ್ಟಿದ್ದರೆ ಮಾತ್ರ ಪರಲೋಕ ಸೇರುತ್ತೇವೆ, ಪ್ರವೇಶವಾಗುತ್ತೇವೆ ಎಂದು ಯೇಸು ಹೇಳ್ತಿದ್ದಾನೆ ಪ್ರಿಯರೇ. ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಐದನೇ ವಾಕ್ಯ. ನೀವು ನೀರಿನಿಂದ ಪರಿಶುದ್ಧಾತ್ಮದಿಂದ ಹೊಸದಾಗಿ ಹುಟ್ಟದಿಲ್ಲದಿದ್ದರೆ ಆ ಪರಲೋಕ ಸೇರುವುದಿಲ್ಲ ಪ್ರಿಯರೇ. ಶರೀರದಿಂದ ಹುಟ್ಟಿದ್ದು ಶರೀರಮಯ, ದೇವರ ಆತ್ಮನಿಂದ ಹುಟ್ಟಿದ್ದು ದೈವಮಯ. ನಾವು ದೇವರ ಆತ್ಮನಿಂದ ಹುಟ್ಟೋಣ ಪ್ರಿಯರೇ. ಅದಕ್ಕಾಗಿ ಪ್ರಾರ್ಥಿಸೋಣ, ಶ್ರಮಿಸೋಣ, ಆ ಸಫಲರಾಗೋಣ. ಹೀಗೆ ದೇವರ ಆತ್ಮನಲ್ಲಿ ನಾವು ವಿಶೇಷ ಬಲ ಹೊಂದಿದವರಾಗಿ ಜೀವಿಸಲು ಬೇಕಾದ ವಾಕ್ಯ ಮುಂದಿನ ವಾಕ್ಯ ನೋಡೋದಾದರೆ ಪ್ರಿಯರೇ, ನಾವು ಕೊಲೊಸ್ಸೆ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯ, Colossians chapter one verse eleventh twelfth word ಇಲ್ಲಿ ಓದುವುದಾದರೆ, ಆತನ ಮಹಿಮಾಶಕ್ತಿಯ ಪ್ರಕಾರ ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿ ಆನಂದಪೂರ್ವಕವಾದ ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸುವವರಾಗಿರಬೇಕೆಂತಲೂ ಬೆಳಕಿನ ರಾಜ್ಯದೊಳಗೆ ದೇವಜನರ ಬಾಧ್ಯತೆಯಲ್ಲಿ ಪಾಲುಗಾರರಾಗುವುದಕ್ಕೆ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ ತಂದೆಗೆ ಕೃತಜ್ಞತಾಸ್ತುತಿ ಮಾಡುವವರಾಗಿರಬೇಕೆಂತಲೂ ದೇವರನ್ನು ಬೇಡಿಕೊಳ್ಳುತ್ತೇವೆ. ಹೌದು ಪ್ರಿಯರೇ, ದೇವರು ತನ್ನ ಪ್ರಿಯ ಕುಮಾರ ಯೇಸು ಕ್ರಿಸ್ತನ ನಾಮದಲ್ಲಿ ವಿಶ್ವಾಸ ಇಟ್ಟು ನಮ್ಮೆಲ್ಲರನ್ನು ಆತನ ಮಹಿಮಾಶಕ್ತಿ.